ಹಾಯ್, ಎಲ್ರಿಗೂ ನಮಸ್ತೆ. Welcome back to my YouTube channel. ಇದು RCB fans ಎಲ್ಲರೂ ಈ ವಿಡಿಯೋನ ಶೇರ್ ಮಾಡಿ. ಯಾಕಂದರೆ ಪ್ರತಿ ಸಲ ಈ ಕಪ್ ನಮ್ಮದೇ, ಈ ಕಪ್ ನಮ್ಮದೇ ಅಂದಾಗ ಎಲ್ಲರೂ ಕೂಡ ನಗ್ತಾಯಿದ್ರು. ಈ ಸಲ ಅಂದರೆ ಒಂದು ವರ್ಷದಲ್ಲಿ ಎರಡನೇ ಸಲ ನಮ್ಮ RCB team ಹೆಣ್ಣು ಹುಲಿಗಳು ಕಪ್ಪನ್ನು ಗೆದ್ದಿದ್ದಾರೆ. ಏಕೆಂದರೆ ಸಾಮ್ರಾಜ್ಯ ಯಾರ್ದಾದ್ರೇನು, ಆದರೆ ಆಳ್ವಿಕೆ ಮಾಡೋದು ಮಾತ್ರ ನಮ್ಮ RCB ಹೆಣ್ಣು ಹುಲಿಗಳು ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇದು RCBಯ ಹೊಸ ಅಧ್ಯಾಯ. ಸೊ ವಿರಾಟ್ ಕೊಹ್ಲಿ ಅವರು ಹೇಳಿದ ಹಾಗೆ ಇದು RCBಯ ಹೊಸ ಅಧ್ಯಾಯ. ಆಲ್ the very best ಹೆಣ್ಣು ಹುಲಿಗಳ. ಸೊ RCB ಟೀಮ್ಗೆ ಆಲ್ the very best. ಹೀಗೆ ಪ್ರತಿ ವರ್ಷವೂ ಕೂಡ ನಮ್ಮ ಒಂದು RCB ಟೀಮ್ಗೆ ಜಯವನ್ನು ಸಾಧಿಸಿ ತಂದುಕೊಡಿ ಅಂತ ಹೇಳ್ತಾ, ಎಲ್ಲರೂ ಕೂಡ ಈ ವಿಡಿಯೋನ ಶೇರ್ ಮಾಡಿ. ಒಳ್ಳೆಯದಾಗಲಿ ಹೆಣ್ಣು ಹುಲಿಗಳು. RCB ಹೆಣ್ಣು ಹುಲಿಗಳು ಅಂದರೆ ಸುಮ್ಮನೆ ಅಲ್ಲ, ಹೆಣ್ಮಕ್ಳೇ ಸ್ಟ್ರಾಂಗ್ ಗುರು. ಹೀಗೆ ನಮ್ಮ RCB boys team ಕೂಡ ನಮ್ಮ ಒಂದು ಕಪ್ನ ಈ ಸಲ ಕಪ್ಪು ನಮ್ಮದೇ ಅನ್ನೋ ಥರ ಈ ಸಲಿನೂ ಕೂಡ ತನ್ನಿ ಅಂತ ಹೇಳ್ತಾ, so all the very best boys ಟೀಮ್ಗೂ. ಇನ್ನೇನು RCB start ಆಗುತ್ತೆ. All the very best, thank you.